ಬಂಗಾರಪೇಟೆ ಕೆಜಿಎಫ್ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ಎರಡು ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಎಂಬತ್ನಾಲ್ಕನೇ ವಾರ್ಷಿಕ ಮಹಾಸಭೆ. ಪಿಎಲ್ಡಿ ಬ್ಯಾಂಕಿನ ವಾರ್ಷಿಕ ಮಹಾಸಭೆ. ಬಂಗಾರಪೇಟೆ ಮತ್ತು ಕೆಜಿಎಫ್ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನ ಇಂದು ಎಸ್ಎನ್ ರೆಸಾರ್ಟ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಭೆಯನ್ನ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ಎನ್ ನಾರಾಯಣಸ್ವಾಮಿ ಅವರು ಉದ್ಘಾಟಿಸಿ ಮಾತನಾಡಿದ ಅವರು, ಹಲವು ವರ್ಷಗಳಿಂದ ಬ್ಯಾಂಕ್ ಅವನತಿ ಸ್ಥಿತಿಯಲ್ಲಿತ್ತು. ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಸರ್ಕಾರ ಸಹಕಾರ ಕ್ಷೇತ್ರದಲ್ಲಿ ಅನನ್ಯ ಕೊಡುಗೆ ನೀಡಿದ್ದಾರೆ. ಹಾಗಾಗಿ ಈ ಬ್ಯಾಂಕಿನ ಅಧ್ಯಕ್ಷರಾದ ಎಚ್ ಕೆ ನಾರಾಯಣಸ್ವಾಮಿ ಅಧ್ಯಕ್ಷರಾದ ಮೇಲೆ ಬಹಳ ಅಭಿವೃದ್ಧಿ ಹೊಂದಿದ್ದು, ಸುಮಾರು ಐವತ್ತೆಂಟು ಪಾಯಿಂಟ್ ನಲವತ್ತೊಂದು ಲಾಭದಲ್ಲಿ ಮುನ್ನಡೆಯುತ್ತಿದ್ದು, ಈ ಕಾರಣದಿಂದ ನೀವೆಲ್ಲ ಸೇರಿ ಎಚ್ ಕೆ ನಾರಾಯಣಸ್ವಾಮಿ ಅವರನ್ನ ಎರಡನೇ ಬಾರಿ ಅಧ್ಯಕ್ಷರನ್ನಾಗಿ ಮಾಡಿರುವುದು ಎಂದು ಹೇಳಿದರು. ಅದೇ ರೀತಿ ರೈತರು ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಈ ಬ್ಯಾಂಕ್ಗಳ ಮುಖಾಂತರ ಸಾಲಗಳನ್ನು ಪಡೆದು ಸದುಪಯೋಗ ಪಡೆದುಕೊಳ್ಳಬೇಕೆಂದು, ಅದೇ ರೀತಿ ರೈತರಿಂದ ರೈತರಿಗೋಸ್ಕರ ಇರುವ ಬ್ಯಾಂಕ್ ಇದಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತರಾದ ಅಧ್ಯಕ್ಷರಾದ ಎಚ್ ಕೆ ನಾರಾಯಣಸ್ವಾಮಿ, ಉಪಾಧ್ಯಕ್ಷರಾದ ಪ್ರಭಾಕರ್, ನಿರ್ದೇಶಕರಾದ ವೆಂಕಟಾಚಲಪತಿ ನಾಗರಾಜ್, ಮಹದೇವಪ್ಪ ನಿರ್ದೇಶಕರು ಹಾಗೂ ಹೆಚ್ಚಿನ ರೈತರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ S S news Kannada.
ಕಾಂಗ್ರೆಸ್ನವರು ಇಲ್ಲ, ಎಲ್ಲರೂ ಕೊಡಬೇಕು ಅಂತ ಅಮೆಂಡ್ಮೆಂಟ್ ಮಾಡಿ ಕಳಿಸ್ಕೊಟ್ರು. ಮೇಲ್ಮನೆಯಲ್ಲಿ ಮೆಜಾರಿಟಿ ಇರಲಿಲ್ಲ, ಇಲ್ಲ ಆಗೋದಿಲ್ಲ ಅಂತ ಅದನ್ನ ತಳ್ಳಾಕಿದ್ರು. ಅದರಿಂದ ನಾವು ಏನು ಮಾಡೋಕ್ಕಾಗಲ್ಲ. ಅದೇ ರೀತಿ ಅದೇ ರೀತಿ ಲೋನ್ ತೆಗೆದುಕೊಂಡು ಕಂತು ಕಟ್ಟದೇ ಇದ್ರು ಕೂಡ ಓಟಿಸ್ ಪವರ್ ಇರಲ್ಲ. ಯಾರು.
ಈ ಸಂದರ್ಭದಲ್ಲಿ ನಾನು ಮಾಜಿ ಸಂಸದರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು, ರಾಜೀವ್ ಗೌಡರು, ನಾವೆಲ್ಲ ಸಹಕಾರ ಮಾಡೋದ್ರಿಂದ ಒಂದು ಬ್ಯಾಂಕ್ ಮೇಲೆ ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ಅವಕಾಶ ಆಯಿತು. ನಮ್ಮ ಒಬ್ಬರು ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಕೃಷ್ಣ ಪ್ರಶ್ನೆ ಕೇಳ್ತಾ ಇದ್ರು, ಇವತ್ತು ನೀವು ಯಾರು ಬ್ಯಾಂಕ್ ಸಾಲ ಪಡ್ಕೊಂಡಿದ್ದಾರೆ ಅವರು ಮಾತ್ರ ಓಟ್ ಹಾಕ್ಲಿಕ್ಕೆ ಅರ್ಹರು, ನಮಗೆ ಓಟಿಲ್ಲ ಅಂತ ಕೇಳ್ತಾ ಇದ್ದೆ. ನಾನು ಕೇಳಿಸ್ಕೊಂಡು ಕೂತಿದ್ದೆ. ಸ್ವಾಮಿ, ಹಿಂದೆ ಏನಿತ್ತು, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಷ್ಟೋ ಜನ ವೋಟ್ ಲಿಸ್ಟ್ ಅಲ್ಲಿದ್ರೆ ಅಷ್ಟೋ ಜನಕ್ಕೆ ವೋಟ್ ಹಾಕುವಂತ ಹಕ್ಕಿತ್ತು. ಈ ಹಕ್ಕನ್ನ ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರ ಇದು ಆದೇಶ ತಗೊಂಡ್ಬಂದು ಯಾರು ಬ್ಯಾಂಕಲ್ಲಿ ವ್ಯವಹಾರ ಮಾಡ್ತಾರೆ ಅವರಿಗೆ ಮಾತ್ರ ಓಟು ಅಂತೇಳಿ ನಿಶ್ಚಯ ಮಾಡ್ತಾರೆ. ಇದು ಯಾರು ತಪ್ಪು? ಬ್ಯಾಂಕ್ ಅಧ್ಯಕ್ಷ ತಪ್ಪ?
ಮಹಿಳೆ ತಪ್ಪ, ಡೈರೆಕ್ಟರ್ ತಪ್ಪ, ಯಾರು ತಪ್ಪಲ್ಲ. ಆಮೇಲೆ ಎರಡನೇದಾಗಿ, ಇನ್ನು ಹೆಚ್ಚಿಗೆ ಯಾರು ಸಾಲ ಬೇಕು ಅಂತ ಬಂದಾಗ ಎಸ್ ಕೆ ನಾರಾಯಣ ಸ್ವಾಮಿ ಯಾರನ್ನೂ ವಾಪಸ್ ಕಳಿಸಿಲ್ಲ ನನ್ನ ಮಟ್ಟಿಗೆ. ನಾನು ಕೂಡ ಸಾಲ ಕೇಳಿದ್ದೀನಿ ಬ್ಯಾಂಕ್ನಲ್ಲಿ, ಕೊಡ್ತೀನಿ ನನಗೂ ಹೇಳಿದ್ದೆ. ಯಾಕೆಂದ್ರೆ ನಾನು ಶೇರ್ ಹೋಲ್ಡರ್ ಬ್ಯಾಂಕಲ್ಲಿ, ನಾನು ರೈತನೇ ಅಲ್ವಾ, ನಾನು ವ್ಯವಸಾಯ ಮಾಡ್ತೀನಲ್ವಾ, ನಾನು ಸಾಲ ಕೇಳಿದ್ದೀನಿ, ನನಗೂ ಕೊಡ್ತೀನಿ ಅಂತ ಹೇಳಿದ್ದೆ. ಯಾಕೆ ಹೇಳ್ತೀನಿ ಅಂದ್ರೆ, ಈ ಬ್ಯಾಂಕು ನಮ್ಮ ಬ್ಯಾಂಕು, ರೈತರ ಬ್ಯಾಂಕು. ಪ್ರಪಂಚದಲ್ಲಿ ಯಾವ್ದಾದ್ರೂ ಬ್ಯಾಂಕು ರೈತರಿಗೆ ಜೀರೋ ಪರ್ಸೆಂಟ್ ಸಾಲ ಕೊಡುತ್ತೆ ಅಂದ್ರೆ ಅದು ಪಿ ಎಲ್ ಡಿ ಬ್ಯಾಂಕ್ ಮಾತ್ರ.